ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸೂರ್ಯದೇವನ ಮಹಾಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಈ ಬಾರಿಯ ಸೂರ್ಯದೇವನ ಗೋಚರದ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಇಲ್ಲಿ ಸೂರ್ಯದೇವನ ಮಹಾಗೋಚರದಿಂದಾಗಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು, ಜತೆಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಪ್ರಸ್ತುತ ತುಲಾ ರಾಶಿಯಲ್ಲಿ ವಿರಾಜಮಾನನಾಗಿರುವ ಸೂರ್ಯದೇವನು ಈಗ ನವೆಂಬರ್ ತಿಂಗಳಿನ 16ನೇ ತಾರೀಕಿನ ದಿನದಂದು ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದಲಿದ್ದು, ಇಲ್ಲಿ ಸೂರ್ಯದೇವನು ತುಲಾರಾಶಿಯಿಂದ ನಿರ್ಗಮಿಸುವ ಮೂಲಕ ಮಂಗಳದೇವನ ಸ್ವಾಮಿತ್ವದ ರಾಶಿ ವೃಶ್ಚಿಕ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಸೂರ್ಯದೇವನ ಪ್ರತಿ ಬಾರಿಯ ಗೋಚರವೂ ಕೂಡ ಪ್ರತ್ಯೇಕ ಜಾತಕದವರ ಪಾಲಿಗೆ ಹೆಚ್ಚು ಪ್ರಾಮುಖ್ಯತೆ ಹೊಂದಿರುತ್ತದೆ. ನವಗ್ರಹಗಳಲ್ಲಿ ಅತ್ಯಂತ ಪ್ರಮುಖ ಗ್ರಹವೆಂದು ಪರಿಗಣಿಸಲ್ಪಡುವ ಸೂರ್ಯದೇವನು ಊರ್ಜೆಯ ಪ್ರಮುಖ ಕೇಂದ್ರನಾಗಿದ್ದಾನೆ. ಸ್ವಭಾವದಿಂದ ಪುರುಷ ಗ್ರಹನಾಗಿರುವ ಸೂರ್ಯದೇವನ ಹೊರತಾಗಿ ಜೀವನದ ಕಲ್ಪನೆ ಮಾಡಲು ಸಾಧ್ಯವಿಲ್ಲ. ಸೂರ್ಯದೇವನು ವ್ಯಕ್ತಿಯಲ್ಲಿ ನೇತೃತ್ವದ ಗುಣಸ್ವಭಾವವನ್ನು ಪ್ರತಿನಿಧಿಸುತ್ತಾನೆ. ವಿಶೇಷವಾಗಿ ಸೂರ್ಯದೇವನು ಕಠಿಣ ಮತ್ತು ಅಸಂಭವ ಕಾರ್ಯಗಳನ್ನು ನಿಯಂತ್ರಣ ಮಾಡುವುದರ ಪ್ರತಿ ದೃಢತೆಯನ್ನ ಕರುಣಿಸುತ್ತಾನೆ. ಯಾವ ವ್ಯಕ್ತಿಯ ಕುಂಡಲಿಯಲ್ಲಿ ಸೂರ್ಯದೇವನು ಅತ್ಯಂತ ಸದೃಢನಾಗಿರುತ್ತಾನೋ ಅಂತಹ ವ್ಯಕ್ತಿಗೆ ಕರಿಯರ್ನಲ್ಲಿ ಉನ್ನತಿ, ಆರ್ಥಿಕ ಲಾಭ, ಸುಖ, ಸಂತುಷ್ಟಿ, ತಂದೆಯೊಂದಿಗೆ ಉತ್ತಮ ಸಂಬಂಧವೂ ಸೇರಿದಂತೆ ಜೀವನದ ಅನೇಕ ವಿಭಿನ್ನ ಆಯಾಮಗಳಲ್ಲಿ ಲಾಭವನ್ನು ಕರುಣಿಸುತ್ತಾನೆ. ಸೂರ್ಯದೇವನು ನಮ್ಮ ಆತ್ಮದ ಕಾರಕ ಗ್ರಹನಾಗಿರುವುದರ ಜತೆಗೆ ಪಿತೃವಿನ ಕಾರಕ ಗ್ರಹನೂ ಕೂಡ ಆಗಿರುವನು. ಜತೆಗೆ ರಾಜ್ಯ, ಸಮ್ಮಾನ, ನೇತ್ರ, ರಾಜನೀತಿ ಮತ್ತು ಪದ ಪ್ರತಿಷ್ಠೆಯ ಕಾರಕನೆಂದು ಸಹ ನಂಬಲಾಗಿದೆ. ಹೀಗಾಗಿಯೇ ಸೂರ್ಯದೇವನ ಕುಂಡಲಿಯಲ್ಲಿ ಸದೃಢನಿರಬೇಕಾದರೆ ವ್ಯಕ್ತಿಯ ಮಾನ ಸಮ್ಮಾನವನ್ನು ಸಹ ವೃದ್ಧಿಸುತ್ತಾನೆ. ಜತೆಗೆ ಸೂರ್ಯದೇವನ ವಿಶೇಷ ಕೃಪೆಯಿಂದಾಗಿ ಪ್ರತ್ಯೇಕ ಜಾತಕದವರ ಖ್ಯಾತಿಯೂ ಕೂಡ ಖಂಡಿತ ಹೆಚ್ಚಾಗುತ್ತದೆ. ಅಲ್ಲದೆ ರಾಜಕೀಯದಲ್ಲಿ ತೊಡಗಿಕೊಂಡಿದ್ದರೆ ಇಲ್ಲಿಯೂ ಭರಪೂರ ಫಲಗಳನ್ನು ಸೂರ್ಯದೇವನು ಕರುಣಿಸುತ್ತಾನೆ. ಇಷ್ಟೆಲ್ಲ ವೈಶಿಷ್ಟ್ಯತೆಗಳನ್ನು ಹೊಂದಿರುವ ಸೂರ್ಯದೇವನು ಈಗ ವೃಶ್ಚಿಕ ರಾಶಿಗೆ ಪರಿವರ್ತನೆ ಹೊಂದಲಿದ್ದು, ಇಲ್ಲಿ ಸೂರ್ಯದೇವನ ಈ ಮಹಾಗೋಚರದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಿವೆ ಅನ್ನೋದನ್ನ ಈಗ ತಿಳಿದುಕೊಳ್ಳುವುದಾದರೆ, ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ಗೋಚರದ ವೇಳೆಯಲ್ಲಿ ಸೂರ್ಯದೇವನು ವೃಶ್ಚಿಕ ರಾಶಿಯ ಮೂಲಕ ನಿಮ್ಮ ಷಷ್ಟಮ ಭಾವ ಗೋಚರಿಸಲಿದ್ದಾನೆ. ಇಲ್ಲಿ ಷಷ್ಟಮದ ಸೂರ್ಯದೇವನು ಯಾವುದೇ ಪಾಪಿ ಗ್ರಹದೊಂದಿಗೆ ಪೀಡಿತಗೊಂಡಿರದ ಕಾರಣ ಇಲ್ಲಿ ಭಾಗ್ಯ ನಿಮಗೆ ಶುಭ ಫಲಗಳನ್ನು ಕರುಣಿಸಬಹುದಾದ ಸಾಧ್ಯತೆ ಇರಲಿದೆ. ವಿಶೇಷವಾಗಿ ಈ ಅವಧಿಯಲ್ಲಿ ನಿಮ್ಮ ವೃತ್ತಿ ಜೀವನದ ದೃಷ್ಟಿಯಿಂದ ಸೂರ್ಯದೇವನು ಖಂಡಿತ ಸಫಲತೆಯನ್ನ ಒದಗಿಸಲಿದ್ದಾನೆ. ಅಂದರೆ ಇಲ್ಲಿ ನಿಮ್ಮ ಕರಿಯರ್ನಲ್ಲಿ ಉತ್ತಮ ಅವಕಾಶಗಳು ಈ ಅವಧಿಯಲ್ಲಿ ಲಭಿಸಲಿವೆ.
ಇಲ್ಲಿ ನೀವು ಹಿಂದೆಂದಿಗಿಂತಲೂ ಅಧಿಕ ಪರಿಶ್ರಮ ಪಡುವಿರಾದರೆ ಕಾರ್ಯಕ್ಷೇತ್ರದಲ್ಲಿ ಎಲ್ಲ ರೀತಿಯಲ್ಲಿಯೂ ಮುಂದೆ ಇರಲಿದ್ದೀರಿ. ಇಲ್ಲಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಅತ್ಯುತ್ತಮ ರೀತಿಯಲ್ಲಿ ಸಂಪನ್ನಗೊಳಿಸುವ ಕ್ಷಮತೆಯೂ ಕೂಡ ನಿಮ್ಮಲ್ಲಿ ವಿಕಸಿತಗೊಳ್ಳಲಿದೆ. ಇಲ್ಲಿ ನಿಮ್ಮಲ್ಲಿ ಒಂದು ವಿಭಿನ್ನ ಊರ್ಜೆ ಇರಲಿದ್ದು, ಹೀಗಾಗಿ ಕಾರ್ಯಕ್ಷೇತ್ರದಲ್ಲಿ ನೀವು ಅತ್ಯಂತ ಪ್ರಬಲತೆಯಿಂದ ತೊಡಗಿಸಿಕೊಳ್ಳುವಂತೆಯೂ ಕಂಡುಬರಲಿದ್ದೀರಿ. ಇಲ್ಲಿ ನೀವು ಹೆಚ್ಚು ಪರಿಶ್ರಮಿಗಳಾಗಿಯೂ ಕಂಡುಬರಲಿದ್ದೀರಿ. ಹೀಗಾಗಿ ಇಲ್ಲಿ ನಿಮ್ಮ ಪರಿಶ್ರಮಕ್ಕೆ ತಕ್ಕುದಾದ ಫಲಗಳು ಕೂಡ ಲಭಿಸಲಿದ್ದು, ಇಲ್ಲಿ ನಿಮ್ಮ ಕಾರ್ಯನಿಷ್ಠೆಗೆ ನಿಮ್ಮ ಹಿರಿಯ ಅಧಿಕಾರಿಗಳು ಕೂಡ ಪ್ರಸನ್ನತೆಯನ್ನು ಹೊಂದಲಿದ್ದಾರೆ. ವಿಶೇಷವಾಗಿ ಈ ಅವಧಿಯಲ್ಲಿ ನಿಮಗೆ ಪ್ರಮೋಷನ್, ಇನ್ಕ್ರಿಮೆಂಟ್ನ ಭಾಗ್ಯವೂ ಕೂಡ ಲಭಿಸಬಹುದಾಗಿದೆ. ಇಲ್ಲಿ ನಿಮ್ಮ ಸಹಕರ್ಮಿಗಳು ಸೇರಿದಂತೆ ಹಿರಿಯ ಅಧಿಕಾರಿಗಳ ವಿಶೇಷ ಸಹಯೋಗವೂ ಕೂಡ ಲಭಿಸಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮಲ್ಲಿ ವಿಶೇಷ ಗುಣ ವೈಶಿಷ್ಟ್ಯತೆಗಳು ಕೂಡ ವಿಕಸಿತಗೊಳ್ಳಲಿದ್ದು, ಇದರಿಂದಾಗಿ ಇಲ್ಲಿ ನೀವು ನಿಮ್ಮ ಶತ್ರುಗಳ ಮೇಲೂ ವಿಜಯ ಹೊಂದಲು ಸಾಧ್ಯವಾಗಲಿದೆ. ಇದರ ಜೊತೆ ಜೊತೆಗೆ ಇಲ್ಲಿ ಯಾರೂ ಬಹುದೀರ್ಘ ಕಾಲದಿಂದಲೂ ಉಚ್ಚ ಪದವಿ ಅಥವಾ ವೇತನ ವೃದ್ಧಿಯನ್ನ ಎದುರು ನೋಡುತ್ತಲಿದ್ದಾರೋ ಅವರಿಗೂ ಇಲ್ಲಿ ಭಾಗ್ಯದ ಸಹಕಾರ ಲಭಿಸಲಿದ್ದು, ಅವರ ಇಚ್ಛೆಗಳ ಪೂರ್ತಿ ಉಂಟಾಗಲಿದೆ. ಆದರೆ ಇಲ್ಲಿ ನೀವು ನಿಮ್ಮ ಆತ್ಮವಿಶ್ವಾಸವನ್ನು ಅಹಂಭಾವದಲ್ಲಿ ಪರಿವರ್ತಿಸಿಕೊಳ್ಳಬಾರದು. ಇಲ್ಲಿ ಇತರ ಸಹಕಾರ ನಿಮಗೆ ಲಭಿಸುತ್ತಿದೆ ಎಂದ ಮಾತ್ರಕ್ಕೆ ನೀವು ಅತಿರೇಕದ ವರ್ತನೆ ತೋರುವುದು ಅಥವಾ ಅಹಂಭಾವದ ಪ್ರದರ್ಶನ ಮಾಡುವುದು ಖಂಡಿತ ಮಾಡಬಾರದು. ಇಲ್ಲವೇ ಇಲ್ಲಿ ನಿಮಗೆ ವ್ಯತಿರಿಕ್ತ ಪ್ರಭಾವಗಳು ಕೂಡ ಲಭಿಸಬಹುದಾಗಿವೆ. ಇಲ್ಲಿ ನಯವಿನಯತೆ ಹೊಂದಿರುವಿರಾದರೆ ಖಂಡಿತ ಈ ವಿಶೇಷಾವಧಿಯಲ್ಲಿ ವ್ಯಾಪಾರಿ ಜಾತಕದವರಿಗೂ ಸ್ವದಾಯಕ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ವ್ಯಾಪಾರದಲ್ಲಿ ಹೊಸ ಹೊಸ ಯೋಜನೆಗಳ ಸಂಬಂಧ ನಿಮ್ಮ ಓಡಾಟದಲ್ಲಿಯೂ ಹೆಚ್ಚಳ ಕಂಡು ಬರಲಿದೆ. ಆದಾಗ್ಯೂ ಇಲ್ಲಿ ನಿಮಗೆ ನಿರೀಕ್ಷಿತ ಲಾಭದ ಪ್ರಾಪ್ತಿ ಉಂಟಾಗಲಿದ್ದು, ಇದು ಖಂಡಿತ ನಿಮ್ಮಲ್ಲಿ ಹೊಸ ಹುಮ್ಮಸ್ಸು ಮೂಡುವಂತೆಯೂ ಮಾಡಲಿದೆ. ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ನೀವು ಅಧಿಕ ಪರಿಶ್ರಮದಿಂದ ಮುನ್ನಡೆದರೆ ಅನೇಕ ಯೋಜನೆಗಳಿಗೆ ನೀವು ಸಹಭಾಗಿತ್ವ ಹೊಂದಬಹುದಾಗಿದೆ. ಈ ಮೂಲಕ ನೀವು ಹೆಚ್ಚು ಹೆಚ್ಚು ಲಾಭವನ್ನು ಸಹ ಇಲ್ಲಿ ಹೊಂದಲು ಸಾಧ್ಯವಾಗಲಿದೆ. ಇದರ ಜೊತೆಗೆ ಈ ಅವಧಿಯಲ್ಲಿ ನಿಮ್ಮ ಉತ್ತಮ ಮತ್ತು ಆಕರ್ಷಕ ಸಂವಹನ ಶೈಲಿಯು ಸಾಮಾಜಿಕ ರೂಪದಲ್ಲಿ ಜನರ ಮಧ್ಯೆ ಗಮನ ಸೆಳೆಯಬಹುದಾಗಿದೆ. ಇದರಿಂದಾಗಿ ಇಲ್ಲಿ ಬಹುತೇಕ ಜನರು ನಿಮ್ಮಿಂದ ಸಲಹೆ ಸೂಚನೆ ಪಡೆದುಕೊಳ್ಳಲು ಬಯಸಲಿದ್ದಾರೆ. ಜೊತೆಗೆ ನಿಮ್ಮೊಂದಿಗೆ ಹೆಚ್ಚು ಹೆಚ್ಚು ಸಮಯ ಕಳೆಯಲು ಅಪೇಕ್ಷಿಸಲಿದ್ದಾರೆ. ಇನ್ನು ಈ ಅವಿಶೇಷ ಅವಧಿಯಲ್ಲಿ ನಿಮಗೆ ಯಾತ್ರೆಗಳ ಯೋಗಗಳು ಕೂಡ ಇರಲಿವೆ. ಇಲ್ಲಿ ವಿಶೇಷವಾಗಿ ಯಾವುದಾದರೂ ಧಾರ್ಮಿಕ ಯಾತ್ರೆಗೆ ತೆರಳಬಹುದಾದ ಸಾಧ್ಯತೆ ಹೆಚ್ಚಾಗಿರಲಿದೆ. ಒಂದೊಮ್ಮೆ ಇಲ್ಲಿ ನೀವು ನಿಮ್ಮ ವೃತ್ತಿ ಬದುಕಿಗೆ ಸಂಬಂಧಿಸಿದ ಯಾತ್ರೆಗೆ ತೆರಳುವಿರಾದರೆ ಈ ಅವಧಿಯಲ್ಲಿ ನಿಮಗೆ ವಿಶೇಷ ಧನಲಾಭದ ಯೋಗವೂ ಕೂಡ ಇರಲಿದೆ. ಸೂರ್ಯದೇವನ ಈ ವಿಶೇಷ ಗೋಚರದ ವೇಳೆಯಲ್ಲಿ ನಿಮ್ಮ ಸರ್ಕಾರಿ ಯೋಜನೆಗಳು ಕೂಡ ಉತ್ತಮ ರೀತಿಯಲ್ಲಿ ಮುನ್ನಡೆಯಬಹುದಾಗಿವೆ. ವಿಶೇಷವಾಗಿ ಇಲ್ಲಿ ನಿಮಗೆ ಕೆಲ ಯೋಜನೆಗಳು ಅಧಿಕ ಲಾಭವನ್ನು ಸಹ ತಂದು ಕೊಡಬಹುದಾಗಿವೆ. ಆದರೆ ಇಲ್ಲಿ ನೀವು ಕೊಂಚ ಪರಿಶ್ರಮದಿಂದ ಮುನ್ನಡೆಯಬೇಕಿದ್ದು, ಒಂದೊಮ್ಮೆ ಇಲ್ಲಿ ನೀವು ಹೆಚ್ಚು ಲವಲವಿಕೆಯಿಂದ ಕೂಡಿರುವಿರಾದರೆ ಅನೇಕ ಹೊಸ ಯೋಜನೆಗಳು ಕೂಡ ನಿಮ್ಮದಾಗಬಹುದಾಗಿದೆ. ಆದಾಗ್ಯೂ ಈ ಅವಧಿಯಲ್ಲಿ ನೀವು ಸರ್ಕಾರಿ ಯೋಜನೆಗಳೊಂದಿಗೆ ಬೆಸೆದುಕೊಂಡಿರುವವರೊಂದಿಗೆ ಹೆಚ್ಚು ಪಾರದರ್ಶಕವಾಗಿರುವುದು ಉತ್ತಮವಾಗಿರಲಿದೆ. ಇಲ್ಲಿ ನೀವು ಸರ್ಕಾರಿ ಅಧಿಕಾರಿಗಳೊಂದಿಗೆ ವಿವಾದಗಳನ್ನು ಮಾಡಿಕೊಳ್ಳಬಾರದು. ಇಲ್ಲದೆ ಹೋದಲ್ಲಿ ಭವಿಷ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಿಗೂ ನೀವು ಈಡಾಗಬೇಕಾಗಿ ಬರಲಿದೆ. ಇನ್ನು ಈ ಅವಧಿಯಲ್ಲಿ ನೀವು ನಿಮ್ಮ ಪಾರಿವಾರಿಕ ಜೀವನದ ಕುರಿತಾಗಿಯೂ ಕೊಂಚ ಎಚ್ಚರಿಕೆಯನ್ನು ಹೊಂದಿರಬೇಕಾಗುವುದು.
ಇಲ್ಲಿ ನಿಮ್ಮಲ್ಲಿ ಕಂಡುಬರುವ ಉಗ್ರತೆಯು ಮನೆಯ ಸದಸ್ಯರ ಬೇಸರಕ್ಕೆ ಕಾರಣವಾಗಬಹುದಾಗಿದೆ. ಒಂದೊಮ್ಮೆ ಇಲ್ಲಿ ನೀವು ಹೆಚ್ಚು ಸಂಯಮದಿಂದ ವರ್ತಿಸಿದ್ದೇ ಆದರೆ ಖಂಡಿತ ಮನೆ ಪರಿವಾರದಲ್ಲಿ ಖುಷಿಯ ವಾತಾವರಣ ನೆಲೆಗೊಳ್ಳುವುದರ ಮೂಲಕ ನಿಮ್ಮ ಪ್ರತಿ ಗೌರವಾದರಗಳು ಕಂಡುಬರಲಿವೆ. ಆದರೆ ಇಲ್ಲಿ ನಿಮ್ಮ ವೈಯಕ್ತಿಕ ಸಮಸ್ಯೆಯೊಂದರ ಕುರಿತಾಗಿ ಹೆಚ್ಚು ಚಿಂತಿತರಾಗಲು ಬೇಕಾಗಿ ಬರಲಿದ್ದು, ಈ ವೇಳೆಯಲ್ಲಿ ನೀವು ನಿಮ್ಮ ತಂದೆಯ ಸಹಕಾರ ಪಡೆದುಕೊಳ್ಳುವುದು ಹೆಚ್ಚು ಉತ್ತಮವಾಗಿರಲಿದೆ. ಇಲ್ಲಿ ನಿಮ್ಮ ತಂದೆಯ ಸಹಕಾರದ ಕಾರಣದಿಂದಾಗಿಯೇ ನಿಮ್ಮಲ್ಲಿ ಅಧಿಕ ಆತ್ಮವಿಶ್ವಾಸ ಕಂಡುಬರುವುದರೊಂದಿಗೆ ನಿಮ್ಮೆಲ್ಲ ಸಮಸ್ಯೆಗಳಿಂದ ನೀವು ಹೊರಬರಲು ಕೂಡ ಸಾಧ್ಯವಾಗಲಿದೆ. ಇನ್ನು ವೈವಾಹಿಕ ಜೀವನದಲ್ಲಿ ನಿಮಗೆ ಇಚ್ಛಿತ ಫಲಗಳು ಬೇಕು ಅನ್ನೋದಾದರೆ ಖಂಡಿತ ಇಲ್ಲಿ ನೀವು ಕೊಂಚ ವಿವೇಚನೆಯಿಂದ ಮುಂದುವರೆಯಬೇಕು. ಇಲ್ಲಿ ನಿಮ್ಮ ಅಹಂಭಾವವು ಸಂಗಾತಿಯ ಮನಸ್ಸಿಗೆ ನೋವು ಉಂಟು ಮಾಡಬಹುದಾದ ಸಾಧ್ಯತೆ ಇರಲಿಗೆ. ಜತೆಗೆ ಇಲ್ಲಿ ನಿಮ್ಮ ಪರಿವಾರಕ್ಕೆ ಸಂಬಂಧಿತ ಪ್ರಮುಖ ನಿರ್ಣಯ ಕೈಗೊಳ್ಳುವಾಗಲೂ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು ಉತ್ತಮವಾಗಿರಲಿದೆ. ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳ ಒತ್ತಡದಿಂದಾಗಿ ನೀವು ನಿಮ್ಮ ಸಂಗಾತಿಯ ಕಡೆಗೆ ನಿರ್ಲಕ್ಷ್ಯ ತೋರಲು ಬಹುದಾದ ಸಾಧ್ಯತೆ ಇರಲಿದ್ದು, ಇದು ಅವರ ಮನಸ್ಸಿಗೆ ಘಾಸಿಯನ್ನು ಉಂಟು ಮಾಡಲಿದೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ನಿಮ್ಮ ಜೀವನ ಸಂಗಾತಿಯ ಬೇಕು ಬೇಡಗಳಿಗೆ ಸ್ಪಂದಿಸುವುದು ಜತೆಗೆ ಅವರಿಗಾಗಿ ಒಂದಿಷ್ಟು ಸಮಯ ಮೀಸಲಿಡುವುದು ಉತ್ತಮವಾಗಿರಲಿದೆ. ಈ ವಿಶೇಷ ಅವಧಿಯಲ್ಲಿ ಸೂರ್ಯದೇವನು ನಿಮ್ಮ ಪಂಚಮ ಭಾವದ ಮೇಲೂ ದೃಷ್ಟಿ ನೆಡಲಿದ್ದು, ಹೀಗಾಗಿ ಈ ಅವಧಿಯಲ್ಲಿ ನಿಮ್ಮ ಪ್ರೇಮ ಸಂಬಂಧಗಳಲ್ಲಿಯೂ ಅನುಕೂಲಕರ ಫಲಗಳು ಲಭಿಸಲಿವೆ. ಜತೆಗೆ ಈ ಅವಧಿಯಲ್ಲಿ ನಿಮ್ಮ ಆರೋಗ್ಯದಲ್ಲಿಯೂ ಉತ್ತಮ ಪ್ರಗತಿ ಕಂಡುಬರಲಿದ್ದು, ಸಣ್ಣ ಪುಟ್ಟ ಸಮಸ್ಯೆಗಳ ಹೊರತಾಗಿ ನೀವು ಖಂಡಿತ ಉತ್ತಮ ಆರೋಗ್ಯವನ್ನು ಹೊಂದಿರಲಿದ್ದೀರಿ. ಒಟ್ಟಾರೆಯಾಗಿ ಇಲ್ಲಿ ಸೂರ್ಯದೇವನ ಮಹಾಗೋಚರದ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಬಹುತೇಕ ಶುಭಕರವಾಗಿರಲಿದ್ದು, ಇಲ್ಲಿ ತಪ್ಪದೇ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಪ್ರತಿದಿನ ಉದಯಿಸುತ್ತಲಿರುವ ಸೂರ್ಯದೇವನಿಗೆ ಜಲವನ್ನು ಸಮರ್ಪಿಸುವುದು ಜತೆಗೆ ಪ್ರತಿ ಭಾನುವಾರದ ದಿನದಂದು ಗೋಧಿ ಅಥವಾ ಬೆಲ್ಲವನ್ನು ದಾನವಾಗಿ ನೀಡುವುದು ಮಾಡಬೇಕು. ಇದರಿಂದಾಗಿ ಈ ಅವಧಿಯಲ್ಲಿ ನಿಮಗೆ ಬಾಧಿಸಬಹುದಾದ ಬಹುತೇಕ ಸಮಸ್ಯೆಗಳು ದೂರಗೊಳ್ಳುವುದರ ಮೂಲಕ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ವೀಕ್ಷಕರೇ, ಸೂರ್ಯದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.